ಸೊ ನಮಸ್ಕಾರ ಎಲ್ರಿಗೂ, welcome back to my channel. Previous ವಿಡಿಯೋನಲ್ಲಿ ಫಸ್ಟ್ ಪಾರ್ಟ್ ನೋಡಿದ್ರಿ, ಇದು ಸೆಕೆಂಡ್ ಪಾರ್ಟ್. ಸೊ ಇದು ಗ್ರೀನ್ ಕಲರ್ blouse, ಸೆಲ್ಫ್ ಕಲರಲ್ಲಿ ಇರುವಂಥ ಸ್ಯಾರಿ. ಆ್ಯಂಡ್ ಇದು ಸ್ಯಾರಿ ಬಾರ್ಡರ್ ಇದೇ ಥರ ಇರೋದು. ಸೊ ಸ್ಲೀವಿಗೆ ಮಾತ್ರ ಆ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ನೋಡಿ, ಈ ಥರ ಒಂದು ಲೇಸ್ ಅಷ್ಟೇ ಹಾಕಿರೋದು. ಲೇಸಲ್ಲಿ ಇದು ಬೇರೆ ವೆರೈಟಿ ಲೇಸ್. ಆ್ಯಕ್ಚುಲಿ ಪ್ರೀವಿಯಸ್ ವಿಡಿಯೋನಲ್ಲಿ ತೋರಿಸಿದ ಬ್ಲೌಸ್ಗೆ ಬೇರೆ ಲೇಸ್ ಹಾಕ್ಸಿದ್ದೆ. ಸೊ ಇದು ತುಂಬ ಚಿಕ್ಕದಾಗಿ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಈ ಟ್ಯಾಸಲ್ಸ್ ಏನು ಮಾಡಿದ್ದೀನಿ, ಇದು ಆನ್ಲೈನಿಂದ ತರಿಸಿದ್ದು ನಾನು. ಸೊ ಅದನ್ನೇ ಹಾಕಕ್ಕೆ ಹೇಳಿದ್ದೆ, ಸಿನ್ಸ್ ಗೋಲ್ಡ್ ಕಲರಲ್ಲಿ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ. ತುಂಬ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಈ ಇದನ್ನು ಬೇಕಾದ್ರೆ ನಾವು ಗೋಲ್ಡ್ ಸ್ಯಾರಿ ಜೊತೆನೂ ಮ್ಯಾಚ್ ಮಾಡ್ಕೊಬೋದು ಬ್ಲೌಸ್. ಸೊ ಅಡಿಷ್ನಲ್ ಯಾವ ಕಲರ್ದು ಯಾವ ಎಂಬ್ರಾಯ್ಡ್ರಿ ಕೂಡ ಮಾಡಿಸಿಲ್ಲ. ಸೊ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ, ಡೀಸೆಂಟಾಗಿ ಕೂಡ ಕಾಣುತ್ತೆ. So coming to the next blouse, ಇಲ್ಲಿ ನೋಡಿ, ಇದು ಪರ್ಪಲ್ ಕಲರ್ ಬ್ಲೌಸ್. ಈ ಹಿಂದೆ ಆ್ಯಕ್ಚುಲಿ ಬಾರ್ಡ್ರ್ ಇತ್ತಲ್ಲ, ಅದನ್ನೇ ಕಟ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಇದಕ್ಕೆ ಯಾವುದು ಅಡಿಷ್ನಲ್ ಆಗಿ ಏನೂ ಹಾಕಿಲ್ಲ, ಯಾವ ಡಿಸೈನ್ ಕೂಡ ಮಾಡಿಲ್ಲ, ಯಾವ ಲೇಸು ಕೂಡ ಹಾಕಿಲ್ಲ. ಬಾರ್ಡರ್ ಅಡಿಷ್ನಲ್ ಆಗಿದ್ದರಿಂದ ಇದನ್ನೇ ಹಾಕಿದ್ದಾರೆ. ಆ್ಯಂಡ್ ಇದು ತುಂಬ ದೊಡ್ಡ ಬಾರ್ಡ್ರ್ ಇತ್ತು, ಇಲ್ಲಿ ನೋಡಿ. ಸೊ ಸ್ಲೀವಿಗಷ್ಟು ಹಾಕಿದ್ದಾರೆ. ಇದು ಆ್ಯಕ್ಚುಲಿ ನನ್ನ ಎಂಗೇಜ್ಮೆಂಟ್ ಟೈಮಲ್ಲಿ ಕೊಟ್ಟಿದ್ದಂಥ ಸ್ಯಾರಿ ಇದು. ಆ್ಯಂಡ್ ಈ ಸ್ಯಾರಿ ಇರೋದು ಒಂದು ಪೀಕಾಕ್ ಬ್ಲೂ ಕಲರಲ್ಲಿ, ಅದು ಈ ಪರ್ಪಲ್ ಕಾಂಬಿನೇಷನ್ ಆಗಿ ಚೆನ್ನಾಗಿತ್ತು. ಸೊ ಇಲ್ಲಿ ನೋಡಿ, ಹಿಂದೆಗಡೆ ಟ್ಯಾಸಲ್ ಏನು ಕೊಡಿಸಿಲ್ಲ, ಆ ಬಾರ್ಡರ್ನಲ್ಲಿ ಏನು ಇದೆ ಅದನ್ನೇ ಈ ಥರ ಹಾಕಿದ್ದಾರೆ ಅವರು. ಸೊ ಒಟ್ಟಿಗೆ ಸುಮಾರಷ್ಟು ಬ್ಲೌಸ್ ಕೊಟ್ಟಾಗ ಆಗೋ ಪ್ರಾಬ್ಲಮ್ಮೇ ಇದು. ಅರ್ಜೆಂಟಲ್ಲಿ ನಾವು ಯಾವ ಡಿಸೈನು ಫೈನಲೈಸ್ ಮಾಡೋಕ್ಕಾಗೋದಿಲ್ಲ. ಸೊ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಬ್ಲೌಸ್. ಆ ಥರ ಪರ್ಪಲ್ ಶೇಡ್ ಇರುವಂಥದ್ದು ತುಂಬ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಟೈಮ್ I think ಇದ್ರ ಸ್ಯಾರಿ ಜೊತೆ ತೋರಿಸಿದಾಗ I think better idea ಬರ್ಬೋದು. ಆ್ಯಂಡ್ ಇದು ಸುಮಾರು ವರ್ಷಗಳ ಮುಂಚೆ ಸ್ಟಿಚ್ ಮಾಡಿಸಿದಂಥ ಬ್ಲೌಸ್ ನನ್ನ ಒಂದು ರಿಲೇಟಿವ್ ಮದುವೆಗೆ. ಇದೊಂದು ಡಬಲ್ ಕಲರ್ ಸ್ಯಾರಿ ಇದು. ಬ್ಲೌಸ್ ಮಾತ್ರ ಕಾಂಟ್ರಾಸ್ಟಲ್ಲಿ ಗ್ರೀನಲ್ಲಿ ಬಂದಿತ್ತು. ಸೊ ಆ ಟೈಮ್ನಲ್ಲಿ ಡಿಸೈನ್ಸ್ ಬಗ್ಗೆ ಯಾವುದೇ ಐಡಿಯಾ ಏನೂ ಇರಲಿಲ್ಲ. ಸೊ ಆ ಟೈಲರ್ಗೆ ಯಾವ್ದಾದ್ರು ಡಿಸೈನ್ ಸ್ಟಿಚ್ ಮಾಡಿ ಅಂತ ಹೇಳಿದ್ವಿ. ಇಲ್ಲಿ ನೋಡ್ಬೋದು, ಈ ಬ್ಲೂ ಕಲರ್ ಏನಿದೆ ಸ್ಯಾರಿನಲ್ಲೇ ಬಂದಿರುತ್ತಲ್ಲ, ಅದನ್ನೇ ಕಟ್ ಮಾಡಿಕೊಂಡು ಇಲ್ಲಿ ಹಾಕಿದ್ದಾರೆ. ಸೊ ಸುಮಾರು ಏಳು ವರ್ಷದ ಹಿಂದಿನ ಸ್ಯಾರಿದು ಈ ಬ್ಲೌಸ್ ಆ್ಯಕ್ಚುಲಿ. ಆ್ಯಂಡ್ ಟ್ಯಾಸಲ್ ಗೀಸಲ್ ಏನೂ ಇಲ್ಲ, ಈ ಥರ ಜಸ್ಟ್ ಇದರಲ್ಲೇ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಮೆಮೊರಿ ಆ್ಯಕ್ಚುಲಿ. ಇದೆಲ್ಲ ಓಪನ್ ಮಾಡಿದಾಗ ಈ ಸ್ಯಾರಿಗಳನ್ನೆಲ್ಲ ಆವಾಗ ನೆನಪಾಗತ್ತೆ. ಸೊ ನನ್ನ ಫಸ್ಟ್ ಸ್ಯಾರಿಗೆ ಸ್ಟಿಚ್ ಮಾಡಿಸಿದಂಥ ಬ್ಲೌಸ್ ಇದು. ಆ್ಯಂಡ್ ಇದು ನೆಕ್ಸ್ಟ್ ಬ್ಲೌಸ್, ಇದು ಸ್ಯಾರಿ ಮೇಲಿನ ಬ್ಲೌಸೇ. ಇದು ಅಷ್ಟೇ ನೋಡಿ, ಬಾರ್ಡರ್ ಏನಿದೆ ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ.
ಅಡಿಷ್ನಲ್ ಆಗಿ ಯಾವ ಡಿಸೈನೂ ಇಲ್ಲ. ಇದು ಆ್ಯಕ್ಚುಲಿ ಸ್ವಲ್ಪ ಡಾರ್ಕ್ ಕಲರ್ ಆಗಿರೋದ್ರಿಂದ ಅಡಿಷ್ನಲ್ ಡಿಸೈನ್ಸ್ ಯಾವುದನ್ನು ಮಾಡಿಸಿಲ್ಲ. ಅದೇ ಬಾರ್ಡರ್ನ ಸ್ಲೀವ್ಸ್ನಲ್ಲಿ ಕೂಡ ಅಟ್ಯಾಚ್ ಮಾಡಿದ್ದಾರೆ. ತುಂಬ ಸಿಂಪಲ್ ಆಗಿದೆ. ಸ್ಯಾರಿ ಜೊತೆ ಇದು ಆ್ಯಕ್ಚುಲಿ ತುಂಬ ಒಳ್ಳೆ ಕಾಂಬಿನೇಷನ್ ಆಗಿ ಕಾಣುತ್ತೆ. ಸೊ ಈ ಸ್ಯಾರಿ ಕೂಡ ನಾನು ಒಂದು ಎರಡು ಮೂರು ಸಲ ಹಾಕಿದ್ದೀನಿ ಅನಿಸುತ್ತೆ. ಸೊ ಹಂಗೆ ನೋಡಿಕೊಂಡ್ರೆ ಒಂದು ಐದಾರು ವರ್ಷದ ಮುಂಚಿಂದು ಸ್ಯಾರಿ ಇದು, ರೀಸೆಂಟಾಗಿ ಯಾವುದು ತಗೊಂಡಿರುವಂಥದ್ದಲ್ಲ. ಸೊ ನೋಡಿ, ಆ್ಯಂಡ್ ಇದು ಇದು ಆ್ಯಕ್ಚುಲಿ ಒಂದು ಪಿಂಕ್ ಸ್ಯಾರಿಗೆ ಕಾಂಟ್ರಾಸ್ಟ್ ಆಗಿ ಬಂದಿರುವಂಥದ್ದು. ಇಲ್ಲಿ ನೋಡಿ, ತುಂಬ ಚಮ್ಕಿ ಎಲ್ಲ ಇದೆ, ತುಂಬ ಚೆನ್ನಾಗಿರತ್ತೆ. ಒಂದು ಪಾರ್ಟಿ ವೇರ್ ಹಾಕಿ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸಣ್ಣ ಪುಟ್ಟ ಫಂಕ್ಷನ್ಸ್ಗೆ, ಡಿನ್ನರ್ಸ್ಗೆಲ್ಲ ಆರಾಮಾಗಿ ಹಾಕೊಬೋದು. I hope ಈ ಥರದ್ದು ತುಂಬ ಜನದ ಹತ್ರ ಇರತ್ತೆ. ಆ್ಯಕ್ಚುಲಿ ಈ ಸ್ಯಾರಿ ಆ್ಯಕ್ಚುಲಿ ನಾನು ನೆಕ್ಸ್ಟ್ ಯಾವಾಗಲೂ ವಿಡಿಯೋನಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ಲೈಟ್ ಪಿಂಕ್ ಸ್ಯಾರಿ. ಸೊ ಇದಕ್ಕೆ ಎನಿವೇ ಯಾವ ಡಿಸೈನು ಕೊಡ್ಸೋಕ್ಕಾಗಲ್ಲ, ಸೊ ನಾರ್ಮಲಾಗಿಯೇ ಸ್ಟಿಚ್ ಮಾಡಿಸಿದ್ದೀನಿ. And almost I think half sleeve ಬಂದಿದೆ. ಇಲ್ಲಿ ನೋಡಿ, ಸ್ವಲ್ಪ ಲೆಂತ್ ಇದೆ ಸ್ಲೀವು. ಸೊ ಯಾವಾಗಲೂ ಈ ಬಾರ್ಡರ್ ಸ್ಯಾರೀಸು ಆ ಥರದ್ದೇ ಪ್ರಿಫರ್ ಮಾಡೋಕ್ಕಿಂತ ಈ ಥರದ್ದು ಕೂಡ ಒಂದು ಎರಡು ಕಲೆಕ್ಷನಲ್ಲಿದ್ದರೆ ಚೆನ್ನಾಗಿರತ್ತೆ. ಸೊ ಹೋಪ್ಫುಲಿ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.